ನಗರದ ತಾಲೂಕು ಆಡಳಿತ ಕಚೇರಿಯಲ್ಲಿ ಪೌತಿ ಖಾತೆ ಆಂದೋಲನ ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ನಾಗರಿಕರಲ್ಲಿ ಹಾಗೂ ರೈತ ಬಾಂಧವ ಮಿತ್ರರಲ್ಲಿ ಇಂದಿನಿಂದ 15ನೇ ತಾರೀಕಿನ ಒಳಗೆ ತಮ್ಮ ಡಾಕ್ಯುಮೆಂಟ್ಗಳನ್ನು ನೀಡಿ ಪೌತಿ ಖಾತೆ ಸೌಕರ್ಯವನ್ನು ಉಪಯೋಗಿಸಿಕೊಳ್ಳಿ ಎಂದು ಮನವಿ ಮಾಡುತ್ತೇನೆ. ಸಾರ್ವಜನಿಕರಿಗೆ ಅನುಕೂಲವಾಗಬೇಕೆಂದು ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರ್ ಅವರ ಜೊತೆ ಮಾತನಾಡಿದ್ದೆ. ಅವರು ಜಿಲ್ಲಾಧಿಕಾರಿ ಜೊತೆ ಮಾತನಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ತಹಸೀಲ್ದಾರ್ ಶಿವಕುಮಾರ್ ರವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿ ಶಿವಕುಮಾರ್ ಕಾನ್ಸೂರು, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡಿಸಿ ಯಾವುದು ಲೆಜಿಟಿಮೇಟ್ ಆಗಿ, ಯಾವುದು ಕಾನೂನು ರೀತಿಯಾಗಿದೆ, ಅದನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಫೆಬ್ರವರಿ ಎಂಡಲ್ಲಿ ಒಂದು ದಿನವನ್ನು, ಸೂಕ್ತ ದಿನವನ್ನು ನೋಡಿ ಆ ದಿನದಂದು ನಾವು ಪೌತಿ ಖಾತೆಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥ ವ್ಯವಸ್ಥೆಯನ್ನು ಆ ದಿವಸ ನಾವು ಮಾಡ್ತೇವೆ. ಸೊ ಇದಿಷ್ಟು ಯಾವ ರೀತಿ ಪ್ರಕ್ರಿಯೆ ನಡೀತಿದೆ ಅನ್ನೋದ್ರ ಬಗ್ಗೆ. ಜೊತೆಗೆ ಈಗಾಗಲೇ ತಮಗೆಲ್ಲ ಈ ಒಂದು ಪ್ಯಾಂಪ್ಲೆಟನ್ನು ಕೂಡ ನೀಡಿರೋಂಥದ್ದು. ಅದರಲ್ಲಿ ಏನೇನು ಡಾಕ್ಯುಮೆಂಟ್ಸು, ಈಗ RTC ಆಗಿರ್ಬೋದು, ಪೌತಿ ಖಾತೆ ಕೋರಿ ಅರ್ಜಿಗಳಾಗಿರ್ಬೋದು, ಅದೇ ರೀತಿ ಡೆತ್ ಸರ್ಟಿಫಿಕೇಟು, ವಂಶವೃಕ್ಷ, ಹಾಗೆ ಆಧಾರ್ ಕಾರ್ಡು ಇವೆಲ್ಲವನ್ನು ಕೂಡ ನೀಡಲಿಕ್ಕೆ ಈಗಾಗಲೇ ಇದರಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ಆದ್ದರಿಂದ ನಾನು ನಮ್ಮ ನಾಗರಿಕರಲ್ಲಿ, ನಮ್ಮ ರೈತ ಬಂಧು ಮಿತ್ರರಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ತಾವೆಲ್ಲರೂ ಒಂದು ಪೌತಿ ಖಾತೆ ಆಂದೋಲನ ಏನಿದೆ ಇದರ ಸದುಪಯೋಗವನ್ನು ಪಡ್ಕೊಂಡು, ಏನು ಡಾಕ್ಯುಮೆಂಟೇಷನ್ ಇದೆ ಇವೆಲ್ಲವನ್ನು ಕೂಡ ಪಡ್ಕೊಂಡು ಅತಿ ಶೀಘ್ರದಲ್ಲೇ 15 ತಾರೀಕು ಒಳಗಡೆ ತಾವೆಲ್ಲರೂ ಕೂಡ ಆ ಡಾಕ್ಯುಮೆಂಟೇಷನನ್ನು ನೀಡಿ ತಮಗೆ ಈ ಸೌಕರ್ಯವನ್ನು ಉಪಯೋಗಿಸ್ಕೊಳ್ಳಿ ಅಂತ ತಮ್ಮಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ಳಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಈ ಒಂದು ಪೌತಿ ಖಾತೆ ಆಂದೋಲನವನ್ನು ನಾವು ಏನು ಮಾಡಬೇಕು ಅಂತ ನಾವು ಇಚ್ಛೆಯನ್ನು ಪಟ್ಟು ತಹಸೀಲ್ದಾರ್ಗೆ ಹೇಳಿದ ಕೂಡಲೇ ಅವರು ನಮ್ಮ ಮಂತ್ರಿಗಳು ಕೃಷ್ಣ ಬೈರೇಗೌಡ ಸಾಹೇಬರು ಹಾಗೆ ನಮ್ಮ DC ಅವರ ಹತ್ರ ಎಲ್ಲ ಮಾತನಾಡಿ ಈ ಒಂದು ಅವಕಾಶವನ್ನು ನಮ್ಮ ನಾಗರಿಕರಿಗೆ ಒಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಎಲ್ಲರೂ ಕೂಡ ಮಾಡಿಕೊಟ್ಟಿದ್ದಾರೆ. ಅದರಿಂದ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ನಮ್ಮ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿರೋದ್ರಿಂದ ಅವರಿಗೆ ಈ ವೇದಿಕೆ ಮುಖಾಂತರ ನಾನು ಧನ್ಯವಾದಗಳನ್ನ ಈ ದಿವಸ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ, ಈಗಾಗಲೇ ಸುಮಾರು 50 ಆಗಿಲ್ಲ, ಸುಮಾರು 45 ಅಪ್ಲಿಕೇಶನ್ಸ್ ಈಗಾಗಲೇ ತಗೊಂಡಿರೋಂಥದ್ದು. ಆದ್ದರಿಂದ ಇನ್ನೂ ಇವತ್ತು ಬರೀ ಮೊದಲನೇ ದಿನ, ಇನ್ನೂ ಅರ್ಧ ಅರ್ಧ ದಿನ ಆಗಿರೋದಷ್ಟೇ. ಅದರಿಂದ ಇನ್ನೂ 3 ದಿನಗಳಲ್ಲಿ ತಾವೆಲ್ಲರೂ ಕೂಡ ಪೂರ್ಣ ಪೂರ್ಣ ಪ್ರಮಾಣವಾಗಿ ಇದರಲ್ಲಿ ಭಾಗವಹಿಸಿ ಹೆಚ್ಚಿನ ಸೌಲಭ್ಯವನ್ನು ಇದರಿಂದ ತಾವು ಪಡ್ಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ಈ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ ಯಶಸ್ವಿಗೊಳಿಸ್ಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನು ತಿಳಿಸಿ ನಮ್ಮ ಮಾತನ್ನು ಮುಗಿಸ್ತೇನೆ.